ಗಾಣದ ಎಣ್ಣೆ ಇಲ್ಲ, ಹಾಳೆ ಇಲ್ಲ, ಮಣ್ಕಂಬ ಹಸಿ ಇಲ್ಲ, ಮೊಣ್ಕಂಬಲ್ಲಿ ಹಸಿ ಇತ್ತು ಮೊದಲು, ಹಸಿ ಇಲ್ಲ, ಓಲಿ ಕೊಡಿ ಇಲ್ಲ, ಯಾವುದಿತ್ತು ಈಗ?
ಇಲ್ಲ. ಹ್ಞೂ ಹಾಂ ಅದೇ. ಹೌದು ಹೌದು, ಅದು ನಾವೇ ಮಾಡ್ತಿದ್ದಿದ್ದು.
ಓಲಿ ಕೊಡಿ ಅಂತ ಜಾತಿ ಇಲ್ಲ ಈಗ.
ಯಾಗಳಿಗೆ.
ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಎಲೆ ಹಾವುಗಳು, ಬೇರೆ ಬೇರೆ ಹುಳುಗಳಿರ್ತವೆ.
ಹಾಂ ಹಾಂ
ಅದು ತಲೆ ಮೇಲೆ ಬಿದ್ದಾಗ ಕಚ್ಚಿದರೆ ಡೈರೆಕ್ಟಾಗಿ ಸಾಯುವ ಚಾನ್ಸ್ ಇದೆ, ಯಾಕೆ ತಲೆಗೆ ಪೆಟ್ಟು ಬೀಳುತ್ತಲ್ಲ.
ಹ್ಞೂ
ಇದು ಹಾಕೊಂಡಾಗ ತಲೆಗೆ ಏನೂ ಆಗ ಕಚ್ಚಕ್ಕಾಗಲ್ಲ ಅದಕ್ಕೆ. ಸ್ಟಾಪ್ ಮಾಡಬಾರ್ದು.
ಅದೇ ಹಾಂ ನೀವು ಸ್ಟಾಪ್ ಮಾಡಿ ಇಟ್ಕೊಂತೀರಿ.
ಇದು ನಮ್ಮ ಸೌತ್ ಕನ್ನಡದಲ್ಲಿ ಮಂಡೆ ಹಾಳೆ ಅಂತ ಮಾಡ್ತಾರೆ, ಅಡಿಕೆ ಓಲಿಂದ ಮಾಡೋದು ಅದು.
ಹಾಂ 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 ಹಾಂ
ಅದು ತಲೆಗೂ ತಂಪು, ಮತ್ತು ನಾವು ಬಾರಗೆ ಹೊರಬೇಕಾದ್ರೆ ತಲೆಗೆ ಪೆಟ್ಟಾಗೋದಿಲ್ಲ ಅಂತ ಮೊದಲಿಂದ ಅಭ್ಯಾಸ ಅದು.
ಹ್ಞೂ ಕೂಲಿ ಹೆಚ್ಚಿನವ್ರು ಕೂಲಿಯವರೇ ಹಾಕ್ಕೊಳ್ತಾ ಇದ್ರು.
ಹೆಚ್ಚಿನವ್ರು ಕೂಲಿಯವ್ರು ಮಾಡ್ತಿದ್ರು. ಅಂದರೆ ತಲೆಗೆ ಭಾರ ಜಾಸ್ತಿ ಬೀಳಲ್ಲ. ಈಗ ಬಂಡೆ ಕಲ್ಲು ಹೊರ್ತಾರೆ, ಶಿಲೆಗಲ್ಲು ಅಂತ ನಮ್ಮ ಕಡೆ ಹೇಳ್ತಾರೆ, ಆ ಪಂಚಾಂಗ ಹಾಕ್ತಾರೆ ಕಲ್ಲು, ಅದು ಹೊರ್ತಾರೆ, ಕೆಂಪು ಕಲ್ಲು ಅಂತ ಅದೆಲ್ಲ ಹೊರ್ತಾರೆ.
ಹಾಂ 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 ಕೆಂಪು ಕಲ್ಲುಗಳು. ಹ್ಞೂ
ಹೊರಬೇಕಾದ್ರೆ ತಲೆಗೆ ಏಟಾಗೋದಿಲ್ಲ ಅದು ಹಾಕಿದೆ.
ಹ್ಞೂ
ನೀವು ಬೇರೆ ಯಾವುದು ಟೋಪಿ ಗೀಪಿ ಯಾವ್ದು ಹಾಕಿದ್ರು ಬಟ್ಟೆ ಅಲ್ವಾ, ಸ್ಮೂತ್ ಇರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಸ್ವಲ್ಪ ರಫ್ ಇರುತ್ತೆ, ತಲೆಗೆ ವೆಯ್ಟ್ ಬೀಳುವುದಿಲ್ಲ. ಮತ್ತು ಬಿಸಿಲಲ್ಲಿ ನೀವು ಅದಕ್ಕೆ ಈಗ ತುಂಬ ಕಮ್ಮಿ ಹರಳೆಣ್ಣೆ ಅಂತಿದೆ, ಹರಳೆಣ್ಣೆ ಹಾಕೊಂಬಿಟ್ಟು ಹಾಳೆ ಹಾಕೊಂಬಿಟ್ರೆ ನೀವು ಬಿಸಿಲಲ್ಲಿ ಒಂದು ದಿನ ನಿಂತ್ರೂ ತಲೆಗೆ ಬಿಸಿನ ತಾಗಲ್ಲ ಆ ಥರ.
ಹ್ಞೂ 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 ಇದೆ. ಆಮೇಲೆ ರೈತರು ಕೂಡ ಇದನ್ನು
ರೈತರಿಗೆ ಮುಖ್ಯವಾಗಿ ಬಂದಿದೆ, ರೈತರಿಗೆ ಅದು, ರೈತರಿಗೆ.
ಮುಖ್ಯವಾಗಿ ರೈತರಿಗೆ ಬಂದಿದ್ದು. ಇವತ್ತಿಗೂ ಬಳಸ್ತಾರೆ ರೈತರು, ನಾನು ನೋಡಿದ್ದೀನಿ.
ಹಾಂ, ರೈತರು ಬಳಸ್ತಾರೆ.
ಆಮೇಲೆ ಹೆಂಗಸರು ಇವತ್ತಿಗೂ ಎಲ್ಲ ತೋಟಗಳಲ್ಲೆಲ್ಲ ಕೆಲಸ ಮಾಡೋರೆಲ್ಲ ಹಾಕೊಂಡು ಓಡಾಡ್ತಿರ್ತಾರೆ.
ಹಾಂ, ಅದರಿಂದ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದ್ರೆ, ತೋಟದಲ್ಲಿ ಏನಪ್ಪ ಅಂದರೆ, ತೋಟದಲ್ಲಿ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಎಲೆ ಹಾವುಗಳು, ಬೇರೆ ಬೇರೆ ಹುಳುಗಳಿರ್ತವೆ.
ಹಾಂ ಹಾಂ
ಅದು ತಲೆ ಮೇಲೆ ಬಿದ್ದಾಗ ಕಚ್ಚಿದರೆ ಡೈರೆಕ್ಟಾಗಿ ಸಾಯುವ ಚಾನ್ಸ್ ಇದೆ, ಯಾಕೆ ತಲೆಗೆ ಪೆಟ್ಟು ಬೀಳುತ್ತಲ್ಲ.
ಹ್ಞೂ
ಇದು ಹಾಕೊಂಡಾಗ ತಲೆಗೆ ಏನೂ ಆಗ ಕಚ್ಚಕ್ಕಾಗಲ್ಲ ಅದಕ್ಕೆ.
ಹಾಂ
ನೀವು ಟೋಪಿ ಹಾಕೊಂಡ್ರೆ ಬಟ್ಟೆ ಅದು ಹಲ್ಲು ಒಳಗಡೆ ಹೋದರೂ ಹೋಗಬಹುದು, ಇದು ಹೋಗೋದೇ ಇಲ್ಲ, 100% ಸೇಫ್ಟಿ.
ಹೋಗ್ಬೋದು. ಹ್ಞೂ ಹ್ಞೂ ಆಮೇಲೆ ಸೌತ್ ಕೆನರಾಲ್ ಮಾತ್ರ ಬಳಸೋದಿದು.
ಹಾಂ, ಸೌತ್ ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ಬಳಸ್ತಾರೆ, ಅಡಿಕೆ ತೋಟಗಳಲ್ಲಿ ಬಳಸ್ತಾರೆ.
ಹ್ಞೂ ಹಾಂ ಅಡಿಕೆ ತೋಟಗಳಿರೋ ಕಡೆ ಬಳಸ್ತಾರೆ,
ಅದನ್ನು ಅವರಿಗೆ ತುಂಬ ಚೀಪಾಗಿ ಸಿಗುತ್ತೆ, ಅಡಿಕೆ ತೋಟ ಅಲ್ವಾ, ಅದರಲ್ಲೇ ಮಾಡೋದು ಅದು.
ಸಿಗುತ್ತಲ್ಲ. ಹಾಂ ಹೌದು.
ಇಲ್ಲಿಂದ ಅಡಿಕೆ ತರಬೇಕು ಪಾಪ ಅವರು, ಅವ್ರದ್ದು ತುಂಬ ಕಷ್ಟಗಳಿವೆ ಇಲ್ಲಿ ಮಾಡುವವರಿಗೆಲ್ಲ.
ಹ್ಞೂ ಹ್ಞೂ
ಈಗ ಏನಾಗಿದೆ, ಈಗಿನ ಜನ್ರೇಷನಲ್ಲಿ ಹಾಳೆ ಏನೋ ಕಾನ್ಸೆಪ್ಟೇ ಮರೆ ಆಗ್ತಿದೆ ಈಗ, ಅದು ಹಾಕೊಳ್ಳೋದಿಲ್ಲ ಈಗ.
ಹ್ಞೂ ಹ್ಞೂ
ಶೋಕಿಯಾಗಿಯೋ ಅಥವಾ ಮಾಡುವವರಿಲ್ವೋ ಅದು ಎರಡೂ ಉದ್ದೇಶ ಇದೆ.
ಹ್ಞೂ
ಈಗ ಮಾಡೋರು ತುಂಬ ಅಪರೂಪ. ಆದರೆ ಇಲ್ಲೊಂದು ಎರಡು ಮನೆಯವರಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ತುಂಬ ವರ್ಷದಿಂದ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಹೇಗೆ ಮಾಡ್ತಾರೆ, ಅದರಿಂದ ಅವ್ರಿಗೆ ಏನೇ ಲಾಭ ಇದೆಯಾ, ಲಾಸ್ ಇದೆಯಾ, ಅವ್ರ ಅನುಭವ ಹೇಗಿದೆ, ಅದನ್ನು ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ.
ಹ್ಞೂ ಬನ್ನಿ ನೋಡೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ ಒಂದಷ್ಟು.
ಬಾಗುರು.
ಅಲ್ಲೇ ಕುತ್ಕೊಂತಾರೆ ಅವರು.
ಹ್ಞೂ ಹಾಂ, ಅವಕ್ಕೆಲ್ಲ ಭಾಳ.
ಹ್ಞೂ
ಹಾಂ, ಮಗ.
ನಿಮ್ಮ ಹೆಸರು ಸರ್?
ಗಣಪ. ಗಣಪ.
ಗಣಪ ಅಂತ.
ಹ್ಞೂ, ಗಣಪ ಪಾಣ.
ಹಾಂ
ಗಣಪ ಪಾಣ.
ಅವರು ಆ್ಯಕ್ಚುಲಿ
ಹಾಂ
ಹ್ಞೂ
ಸ್ವಲ್ಪ ಜನ ಈ ಥರ ಮಾಡ್ತಾರೆ,
ಹಾಂ
ಹ್ಞೂ
ಇನ್ನು ಸ್ವಲ್ಪ ಜನ ದೈವ ನರ್ತನ ಅಂತಿದೆ ನಮ್ಮಲ್ಲಿ, ಕೋಲ ಸೇವೆ ಅಂತ ಮಾಡ್ತಾರೆ ಗೊತ್ತಾ,
ಹಾಂ ಹಾಂ ಹ್ಞೂ
ಹಾಂ ಹಾಂ
ಅದನ್ನು ಮಾಡೋದು ಈ ಜನಾಂಗದವರು.
ನಾವೇ.
ಪಾಣ.
ಹಾಂ, ಅದು ಮಾಡ್ತಾರೆ, ಇದು ಮಾಡ್ತಾರೆ.
ಹೌದು, ಪಾಣ. ಈ ಬರೀ ಪಾಣ ಅಂದರೆ ತೆಂಕಲ ಎಲ್ಲ ನಲ್ಕೆ ಅಂತ ಹೇಳ್ತಾರೆ.
ಈ ತುಳುವಲ್ಲಿ ಈ ಜನಾಂಗದವರಿಗೆ ನಲಿಕೆಯವರು ಅಂತಾರೆ.
ಹಾಂ, ನಲಿಕೆ ಅವರು
ಹಾಂ, ಅಂದರೆ ದೈವ ನರ್ತಕರು.
ಹ್ಞೂ ಹೌದು ಹೌದು
ಕುಣಿಯೋದು. ಹಾಂ, ಕುಣಿಯೋದ್ರಿಂದ
ಹಾಂ
ಹೌದು ಹೌದು
ನರ್ತಕರನ್ನ ನಲಿಕೆಯವರು.
ಹಾಂ,
ಹೌದು ಹೌದು.
ಹ್ಞೂ
ದೈವ ನರ್ತಕರೇ ಅವರು ನಿಜವಾಗ್ಲೂ.
ಹ್ಞೂ ಹೌದು.
ಹಾಂ ಹಾಂ ಹಾಂ
ಅದನ್ನು ವರ್ಷ ಫುಲ್ ಇರಲ್ಲ, ಬೇಸಿಗೆಯಲ್ಲಿ ಮಾತ್ರ ಇರುತ್ತೆ ದೈವ ನರ್ತನ.
ಹ್ಞೂ
ಹ್ಞೂ
ಮಳೆಗಾಲದಲ್ಲ 4-7 ತಿಂಗಳು ಕೆಲಸ ಇರೋದಿಲ್ಲ, ಇದೇ ಮಾಡ್ಕೊಂಡಿರ್ತಾರೆ.
ಹಾಂ ಹೌದು, ಮಳೆಗಾಲಕ್ಕೆಲ್ಲ ಇದೇ ಕೆಲಸ. ಹ್ಞೂ
ಹಾಗೆ
ಹ್ಞೂ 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 ಮಳೆಗಾಲದಲ್ಲೆಲ್ಲ ಈ ಅಡಿಕೆ ಟೊಪ್ಪಿ ಮಾಡ್ಕೊಂಡಿರ್ತೀರ ಇದು.
ಹೌದು ಹೌದು
ಏನಂತೀರ ಇದಕ್ಕೆ? ಹಾಳೆ ಅಂತಲೇ ಕರೆಯೋದು ನೀವು.
ಹೌದು.
ಹ್ಞೂ. ಎಷ್ಟೊತ್ತು ಹಿಡಿಯುತ್ತೆ ಒಂದು ಹಾಳೆ ಮಾಡೋದಕ್ಕೆ ಇದು?
ಒಂದು ಹಾಳೆ ಮಾಡೋಕೆ ಒಂದು ಅರ್ಧ ಗಂಟೆ ಬೇಕು.
ಅರ್ಧ ಗಂಟೆ.
ಹ್ಞೂ
ಹಾಂ
ಇದೆಲ್ಲ ರೆಡಿ ಮಾಡಿ ಇನ್ನೆಲ್ಲ ಹೊಲಿಗೆ ಹಾಕಬೇಕಲ್ಲ ಇದು ಇದು.
ಹಾಂ ಹಾಂ. ಓ, ಹಿಂದೆ ಮುಂದೆ ಎರಡು ಕಡೆ ಹೊಲಿಗೆ ಬೀಳುತ್ತಲ್ವ ಅದು?
ಹೌದು ಹಾಂ ಹ್ಞೂ
ಹ್ಞೂ. ಹೊಲಿಗೆ ಅಂದರೆ ಸೂಜಿನಲ್ಲಿ?
ಹೌದು ಹೌದು, ಇದೆ ಸೂಜಿನ.
ಹಾಂ, ಸೂಜಿನಲ್ಲೇ ಮಾಡ್ಕೊತೀರ.
ಒಂದು ಮಾಡಿ
ಹ್ಞೂ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಇದು?
ಇದೊಂದು 35 40 ವರ್ಷದವರೆಗೆ ಆಗ್ಬೋದು.
35 ವರ್ಷ. ಹಾಂ ಹಾಂ, 40 ವರ್ಷದವರೆಗೂ ಆಗ್ತಾ ಬಂತು.
ಹಾಂ, ಆಯ್ತು ಆಯ್ತು.
ಹ್ಞೂ.
ಹ್ಞೂ ನಮಗೆ 58.
ಎಷ್ಟು ವರ್ಷ ನಿಮಗೀಗ? 58.
ಹ್ಞೂ
ಅಂದರೆ ಸುಮಾರು ಒಂದು 18 ವರ್ಷ ಇದ್ದಾಗ ಶುರು ಮಾಡಿದ್ದೀರಾ.
ಹಾಂ ಹಾಂ
ಹಾಂ. ಹೆಂಗೆ ಮಾಡಿ ಅಂಗಡಿಗಳಿಗೆ ಕೊಡ್ತೀರಾ ಅಥವಾ ಯಾವ ಥರ?
ಹೌದು, ಅಂಗಡಿ ಕೊಡ್ತೇವೆ ಮತ್ತು ಸಂತೆ.
ಸಂತೆಗಳಲ್ಲಿ ನೀವೇ ಇಟ್ಕೊತೀರಾ ಅಂಗಡಿ?
ಹ್ಞೂ ಬ್ರಹ್ಮಾವರ ಸಾಸ್ತಾನ.
ಹಾಂ ಹಾಂ. ಎಷ್ಟು ಹಾಳೆ ಹೋಗುತ್ತೆ ಒಂದು ಸಂತೆಯಲ್ಲಿ?
ಸಂತೆಯಲ್ಲಿ ಇನ್ಮೇಲೆ ಒಳ್ಳೆಯ ಸೀಸನ್ ಅಲ್ಲ ಈ ನಟ್ಟಿ ಟೈಮಿನಲ್ಲಿ.
ಕೃಷಿ ಕಾಯಕ.
ಕೃಷಿ ಕಾಯಕ. ಹಾಂ, ಇನ್ನು ಶುರುವಾಗುತ್ತೆ ಈಗ, ಮಳೆ ಎಲ್ಲ ಶುರುವಾದಂಗೆ.
ಹಾಂ, ಮಳೆಗಾಲ.
ಈಗ ಸ್ವಲ್ಪ ಸೇಲ್ಸ್ ಚೆನ್ನಾಗಿರುತ್ತೆ ನಿಮಗೆ ಇದು.
ಹಾಂ, ಈಗ ಕೆಲಸ
ಹ್ಞೂ. ಚೆನ್ನಾಗಿರುತ್ತೆ ಅಂತಂದರೆ ಒಳ್ಳೆ ಸೇಲ್ಸ್ ಆಯಿತು ಅಂತಂದರೆ ಎಷ್ಟು ಹಾಳೆ ಹೋಗ್ಬೋದು ಒಂದು ದಿನಕ್ಕೆ?
ಒಂದು ದಿನಕ್ಕೆ ಇಲ್ಲಿ ಸಂತೆಯಲ್ಲಿ 75, 80, 100 ಹಾಳೆವರೆಗೂ ಸೀಸನಲ್ಲಿ ಮಾರೋಕ್ಕಾಗ್ತದೆ.
ಹಾಂ, ಓಕೆ. ಎಷ್ಟು ಒಂದು ಹಾಳೆಗೆ?
ಹಾಳೆಗೆ 80ರಿಂದ 100ರವರೆಗೆ, ಈಗ ಕೆಲವು ಕಡೆ 100 ಉಂಟು.
ಹಾಂ
ನಾವು ಅಂಗಡಿ ಕೊಡೋದಾದರೆ 70, 80 ಹೀಗೆ.
ಹಾಂ ಹಾಂ ಹಾಂ.
ಆದರೆ 100ಕ್ಕೆ ಮಾರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಂಗಡಿಗಳಿಗೆ 80 ಕೊಡ್ತೀರಿ, 70 80 ಕೊಡ್ತೀರಾ, ಅವ್ರು 100ಕ್ಕೆ ಮಾರ್ಕೊತಾರೆ.
ಹ್ಞೂ 70 ಹಾಂ ಹಾಂ
ಅಂದರೆ 100 ಕಸ್ಟಮರ್ ರೇಟ್ 100, ಒಂದು ಹಾಳೆಗೆ 100 ರೂಪಾಯಿ.
ಹಾಂ ಹಾಂ.
ಹ್ಞೂ.
ಇವರು ಡೈರೆಕ್ಟಾಗಿ ಮಾರಿ ಸ್ವಲ್ಪ ಕಮ್ಮಿ ಬರುತ್ತೆ ಹಾಳೆ.
ಹೌದು ಹೌದು. ಹ್ಞೂ
ಹಾಂ, ಡೈರೆಕ್ಟಾಗಿ ನೀವೇ ಡೈರೆಕ್ಟಾಗಿ ಮಾರಿದ್ರೆ ಒಂದು ಸ್ವಲ್ಪ ಕಮ್ಮಿ ನೀವೇ ಮಾರ್ಬೋದು.
ಹ್ಞೂ ಹಾಂ, ನಾವು ಮಾರೋದಾದ್ರೆ ಕೆಲವು ಈ ಸೀಸನಿಗಾದರೆ 100 ರೂಪಾಯಿ, ಬೇರೆ ಸಹ 60ಕ್ಕೂ ಕೊಡಬೇಕಾಗ್ತದೆ, 50ಕ್ಕೂ ಕೊಡಬೇಕು.
ಹಾಂ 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 ಹಾಂ
ಹ್ಞೂ ಹೌದು ಹೌದು.
ಗಿರಾಕಿ ಕಮ್ಮಿ ಆವಾಗ, ಇವಾಗ ಗಿರಾಕಿ ಇದ್ರೆ ಅಷ್ಟೇ ಅದು.
ಹ್ಞೂ
ಹಾಂ
ಈ ಒಂದೂವರೆ ತಿಂಗಳು ಜನ ಇರ್ತಾರೆ, ಗಿರಾಕಿ ತಗೊಳ್ತಾರೆ. ಈಗ ಎಲ್ಲ ಅಗೆ ಹೋದೋದಿದೆ,
ಹಾಂ
ಹೌದು ಹೌದು.
ಮಳೆಗಾಲದಲ್ಲೆಲ್ಲ ಬೇಕು.
ಹಾಂ
ಇನ್ನು ಅದೇ ಆಗಸ್ಟ್ ಮೇಲೆ ಅವ್ರಿಗೆ ಮಾರ್ಕೆಟ್ ಇಲ್ಲ.
ಮಾರ್ಕೆಟ್ ಇಲ್ಲ.
ಇಲ್ಲ ಇಲ್ಲ, ಹೌದು ನೋಡಿ, ಅಂಗಡಿಗೆ ಕೊಡಬೇಕು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಏನು ನೋಡಿ ಮಾತಾಡ್ತಾ ಮಾತಾಡ್ತಾ ಹಾಳೇನು ಮಾಡ್ತಿದ್ದಾರೆ.
ಹಾಂ, ಒಂದು ಮಾಡ್ತಾ ಇದ್ದಾರೆ. ಹಾಂ.
ಈಗೆಲ್ಲ ಇದೆಲ್ಲ ಹಾಕೋದು ಸ್ವಲ್ಪ ಕಮ್ಮಿ ಈ ಕಡೆ ಹುಡುಗರ ಮಕ್ಕಳಿಗೆಲ್ಲ ಏನು.
ನಾ ಅದೇ ಇವ್ರಿಗೂ ಅದೇ ಭತ್ತ ಅದೇ ಹೇಳಿದೆ, ಅದು ಈಗ ತುಂಬ ಇದಾಗ್ತಿತ್ತು, ಅದಕ್ಕೆ ಉಳಿಸ್ಬೇಕು, ನಾವು ಅದ್ರ ಬಗ್ಗೆ ಸ್ವಲ್ಪ ಇದು ಮಾಡಬೇಕು ಅದು.
ಹ್ಞೂ. ಹೌದು ಹೌದು. ಹ್ಞೂ. ಮೊದಲು ಎಲ್ಲರಿಗೂ ಹಾಳೆ ಬೇಕಲ್ಲ, ಹಳೆಯವರಿಗೆಲ್ಲ
ಹ್ಞೂ
ಅಲ್ಲ, ಈಗ ಈ ಹಾಳಿ ವಿಷಯ ಅಂತಲ್ಲದೆ ನೀವು ಕಾಣಿ, ಗಾಣದ ಎಣ್ಣೆ ಇಲ್ಲ, ಹಾಳಿ ಇಲ್ಲ, ಮಣ್ಕಂಬ ಹಸಿ ಇಲ್ಲ, ಮಣ್ಕಂಬಲ್ಲಿ ಹಸಿ ಇತ್ತು ಮೊದಲು, ಹಸಿ ಇಲ್ಲ, ಓಲಿ ಕೊಡಿ ಇದ್ದಿತ್ತು ಇಲ್ಲ, ಯಾವುದಿತ್ತು ಈಗ?
ಹಾಳಿಗೆ. ಹ್ಞೂ ಹ್ಞೂ. ಇಲ್ಲ. ಹ್ಞೂ ಹ್ಞೂ. ಹಾಂ ಅದೇ. ಹೌದು ಹೌದು. ಹೋಳಿಗೆ ಅದು ನಾವೇ ಮಾಡ್ತಿದ್ದಿದ್ದು ಆಗಳಿಗೆ.
ಓಲಿ ಕೊಡಿ ಅಂತ ಜಾತಿ ಇಲ್ಲ ಈಗ. ಈ ಹಾಳಿ ಯಾರು ನಮ್ಮ ಮಕ್ಕಳಿಗೆ, ಆ ಮಕ್ಕಳಿಗೆ ಹಾಳಿ ಹಿಂಗೆ ತೋರ್ಸೋಗಿತ್ತು.
ಹೌದು.
ಓಲಿ ಕೊಡಿ ನಮ್ಮದೇ ಲಾಸ್ಟ್, ನಮ್ಮ ಮಕ್ಕಳಿಗೆ ತೋರ್ಸೋಕೆ ಒಂದು ಮಾಸ್ಟರ್ ಪೀಸ್ ಬೇಕಂದ್ರೆ ಇಲ್ಲ ಈಗ.
ಹ್ಞೂ. ಹೌದು ಹೌದು.
ಈಗ ಮಾಡೋರು ಸಮೇತ ಇಲ್ಲ ಅದು.
ಇಲ್ಲ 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 ಇಲ್ಲ. ಹ್ಞೂ ಹ್ಞೂ.
ನಮ್ಮಲ್ಲಿ ಒಂದು ಓಲಿ ಕೊಡ ಅಂತ ಮಾಡ್ತಿದ್ರು, ಅದು ಹಣೆ ಮರ ಅದಕ್ಕೆಂತ ಅಂತ ತಾಳಿ
ಹಾಂ ಹಾಂ
ತಾಳೆ ಮರ.
ಗರಿ
ಹ್ಞೂ.
ಹ್ಞೂ ಹಾಂ.
ಅದರಲ್ಲಿ ಮಾಡೋದು. ಅದು ನೀವು ನೋಡಿರ್ಬೋದು.
ಮದುವೆಗಳಲ್ಲೆಲ್ಲ ಯೂಸ್ ಮಾಡ್ತಾರೆ ಈಗ?
ಇಲ್ಲ ಇಲ್ಲ,
ಇಲ್ಲ,
ಇಲ್ವಾ?
ವಿಷ್ಣು ವಾಮನ ಅವತಾರಕ್ಕೆ ಬಂದಾಗ
ದೇವಸ್ಥಾನದಲ್ಲೇ ಇರುತ್ತೆ.
ಹಾಂ, ಕರೆಕ್ಟ್.
ಅವನ ಕೈಲಿ ಒಂದು ಕೊಡೆ ಇತ್ತು ನೋಡಿ, ರೌಂಡು, ಆ ಟೈಪ್ ಕೊಡೆ ಮಾಡ್ತಿದ್ರು.
ಹಾಂ ಹಾಂ.
ಹ್ಞೂ.
ಅದನ್ನು ಕೂಡ ಇವ್ರ ಜನಾಂಗದವರೇ ಮಾಡ್ತಿದ್ರು ಇಲ್ಲಿ.
ಹ್ಞೂ
ಹೌದು ಹೌದು.
ಈಗ ಅದು ಇಲ್ಲ, ಕಾನ್ಸೆಪ್ಟ್ ಇಲ್ಲ.
ಹ್ಞೂ.
ನಾನು ನೋಡಿದ್ದೀನಿ, ನನ್ನ ಮಕ್ಳಿಗೆ ಬೇಕಂತ ತೋರ್ಸೋಕ್ಕಿಲ್ಲ, ಎಲ್ಲೂ ಇಲ್ಲ, ಒಂದೇ ಮಾಸ್ಟರ್ ಪೀಸ್ ಇಲ್ಲ ಈಗ, ಹಂಗಾಗಿದೆ ಅಲ್ಲದೆ
ಹ್ಞೂ.
ಮೊದಲೆಲ್ಲ ನಮಗೆಲ್ಲ ಶಾಲೆಗೆ ಹೋಗುವಾಗ ಅದೇ ಇಲ್ಲ, ಅದೇ ಅದೇ ಕೊಡೆ.
ಅದೇ ಇಲ್ಲ ಮಾರ್ರೆ.
ಶಾಲೆಗೆ ಇಟ್ಕೊಂಡು ಹೋಗ್ತಿದ್ರಿ ಅವಾಗ ಬಿಸಿಲಿಗೆ,
ಹೌದು ಹೌದು.
ಹಾಂ, ನಾನು ಕೂಡ ಬಿಸಿಲಿಗೆಲ್ಲ ಮಳೆಗೆ,
ಹ್ಞೂ ಹ್ಞೂ.
ಮಳೆಗೆ? ಹಾಂ
ಹಾಂ, ನಾನು ಕೂಡ ಅದೇ ತಗೊಂಡೋಗಿದ್ದೇನೆ.
ಮಳೆಗೆ ಅದೇ.
ಹಾಂ
ಹ್ಞೂ ಹ್ಞೂ ಹ್ಞೂ.
ಇವಾಗ ಅದಿಲ್ಲ. ಅದು ಅಂದರೆ ಮಡ್ಚಕ್ಕಾಗಲ್ಲ.
ಹಾಂ
ಹಾಂ.
ಈಗಿನ ಕೂಡ ಎಲ್ಲ ಮಡ್ಚ್ಬೋದು, ಒಂದು 3 ಫೋಲ್ಡ್ 4 ಫೋಲ್ಡ್
ಹ್ಞೂ
ಹಾಂ ಹಾಂ.
ಫೋಲ್ಡ್, ಅದೇ ಫೋಲ್ಡ್ ಏನಿಲ್ಲ,
ಹ್ಞೂ.
ಹ್ಞೂ.
ಹಿಂಗೆ ಹಿಡ್ಕೊಂಡು ಹೋಗೋದು, ಹಿಂಗೆ ಇಡೋದು, ಹಾಗೆ.
ಹೌದು. ಹ್ಞೂ
ಗಾಳಿ ಗೀಳಿ ಬಂದರೆ
ನೀರು ಬಿದ್ದರೆ ಹಾಳಾಗಲ್ವ ಅದು? ತಾಳೆ ಇದ್ರದ್ದು ಒಂದು ವರ್ಷ ಬರುತ್ತೆ.
ಒಂದು ವರ್ಷಕ್ಕೆ ಅಷ್ಟೇ ಅದು, ಒಂದು ಮಳೆಗಾಲಕ್ಕೆ ಮಾತ್ರ ಯೂಸ್, ನೆಕ್ಸ್ಟ್ ಇಯರ್ಸಿಗೆ ಬರಲ್ಲ.
ಹಾಂ ಹಾಂ, ಸಿಗಲ್ಲ. ಹಾಂ, ಅಲ್ಲ, ಅದ್ರ ಲೈಫು ಕಮ್ಮಿ ಇರೋದ್ರಿಂದನೇ ಡಿಮ್ಯಾಂಡು ಕಮ್ಮಿ ಆಯ್ತೇನೋ ಅನ್ಸುತ್ತೆ.
ಹ್ಞೂ, ಅದು ನಾವು ಹಾಂ, ಅಲ್ಲ, ಅದಕ್ಕೆ ನಿಜವಾಗ್ಲೂ ಮಾಡಿದರೆ ಒಂದು ಉಪಯೋಗ ಕಲ್ದಿದ್ರು ಇಡ್ಲಿಗೆಲ್ಲ ತಗೊಂಡೋಗ್ತಾರೆ ಈಗ,
ಹ್ಞೂ. ಅಲ್ಲ. ಹ್ಞೂ.
ಹಾಂ ಹಾಂ.
ಮಾಡುವವರಿಲ್ಲ, ಹಂಗಾಗಿದೆ. ಅಲ್ಲದೆ ಯಾರು ಮಾಡ್ತಾರೆ ಈಗ?
ಹಾಂ, ಇಲ್ಲ ಇಲ್ಲ. ಅಲ್ಲ, ಕೆಲವರು ಮಾಡ್ತಾರೆ, ಯಾರಾದ್ರು ಹೇಳಿದ್ರೆ. ಈ ದೇವಸ್ಥಾನಕ್ಕೆಲ್ಲ ಬೇಕಲ್ಲ.
ಹಾಂ, ಅದಕ್ಕೂ ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ. ಕೆಲವು ಈ ಮಂದತ್ತಿ ಅಲ್ಲಿ ಇಲ್ಲಿಗೆಲ್ಲ ಬೇಕಲ್ಲ.
ಅಲ್ಲಿ ದೇವಸ್ಥಾನ ಬೇಕಾ?
ಹಾಂ, ದೇವರಿಗೆ ಇಡುವುದು ಅದೇ ಕೊಡಿ ಅಲ್ಲಿ.
ಅದು ಕೊಡಿ ಬೇಕಲ್ಲ.
ಹ್ಞೂ. ಎಲ್ಲ ಮೇಕೆಗಟ್ಟಲೆ ಎಲ್ಲ ಉಂಟಲ್ಲ
ಹ್ಞೂ.
ದೇವಸ್ಥಾನದಾಗ, ಎಲ್ಲ ದೇವಸ್ಥಾನದಾಗ.
ಅದೇ ನಿಮ್ಮಂಥ ಹಳಬರು ಗೊತ್ತಿದ್ರೆ ಹೇಳಿಕೊಟ್ಟು ಮಾಡ್ತಾರೆ ಅಷ್ಟು ಬಿಟ್ಟರೆ ಹೊಸಬ್ರಿಗೆ ಗೊತ್ತಿಲ್ಲ ಈಗ.
ಹ್ಞೂ ಹ್ಞೂ. ಇಲ್ಲ ಇಲ್ಲ.
ಅದಕ್ಕೆ ಓಲಿ ಎಲ್ಲ ಸಿಕ್ಕುವುದಿಲ್ಲ ಇಲ್ಲೆಲ್ಲ.
ಹೌದು ಹೌದು ಹೌದು.
ಅದು ಇದೇ ಏನೋ ಇದು ಹೇಳಿದ್ರಲ್ಲ, ಛತ್ರಿ ಹೇಳಿದ್ರಲ್ಲ,
ಮಳೆ
ಹ್ಞೂ.
ಅದನ್ನು ಇದೇ ಇದರಲ್ಲೇ ಮಾಡ್ತಾ ಇದ್ದ ಎಲೆನಲ್ಲಿ?
ಅಲ್ಲಲ್ಲ,
ಹಾಂ
ಅಲ್ಲ.
ತೆಮೆ ತೆಮೆ ಅಂದರೆ ಏನಂತಾರೆ ಅದಕ್ಕೆ?
ಹಾಂ.
ತೆಮೆ ತೆಮೆ ಗಳು ಬೊಂಬು ಅಂತಾರಲ್ಲ.
ಹಾಂ, ಬೊಂಬು. ಹಾಂ ಹಾಂ ಹಾಂ, ಪರವಾಗಿಲ್ಲ.
ಹಾಂ,
ಬಿದಿರು.
ಹ್ಞೂ.
ಬಿದಿರು.
ಹ್ಞೂ
ಬಿದಿರನ್ನ
ಬಿದಿರಲ್ಲ, ಬೇರೆ ಒಂದು ಜಾತಿ ತೆಮೆ.
ತೆಮೆ, ಅದೇ ಬಿದಿರನ್ನ ತೆಮೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಅದರದ್ದು ಇದು ಹಿಡಿ. ಹಣೆ ಮರದ್ದು, ಹಣೆ ಅಂದರೆ ಹಿತ್ಲು ಮರದ್ದು ಎಲೆಯಿಂದ ಹಿಂಗೆ ರೌಂಡ್ ಮಾಡಿಸ್ತಾರೆ.
ಹ್ಞೂ
ಅದಕ್ಕೇನೋ ಇದೆ ಯಾವ್ದು ಅದಕ್ಕೆಂತ ಸಂಗೀತ ಕೊಡ್ತಿದೆ.
ಹಾಂ ಹೌದು, ಅದು ಓಲಿ ಅದು ಇಲ್ಲೆಲ್ಲಿ ಸಿಕ್ಕುವುದಿಲ್ಲ. ಗಂಗೊಳ್ಳಿ, ಶಿರಾಲಿ ಅಲ್ಲಿಗೆ ಹೋಗಿ ತರಬೇಕು.
ಹ್ಞೂ
ಹಾಂ, ಇಲ್ಲೆಲ್ಲ ಈ ಒಲೆ ಆತಿಲ್ಲ.
ಹ್ಞೂ ಹ್ಞೂ. ಈಗ ಕೆಲವು ಇಲ್ಲಿ ಇಲ್ಲ, ಬೇಳೂರೆಲ್ಲ ಎಲ್ಲ ಇರುತ್ತಂಬ್ರ ಹಾಂ, ಅವರು ತರಲೇ ಇಲ್ಲ.
ಹ್ಞೂ ಹ್ಞೂ
ಅದೆಲ್ಲ ನಾವು ಕಟ್ಟಲೆ, ನಮ್ಮ ಅಪ್ಪ ಅವರೆಲ್ಲ ಕಟ್ತಿದ್ದಿರ.
ಹ್ಞೂ.
ಹ್ಞೂ.
ನೋಡಿ, ಹಿಂಗೆ ಒಂದೊಂದೇ ಒಂದೊಂದೇ ಕಳ್ಕೊತಾ ಇದ್ದೀವಿ. ದುರ್ದೈವ ಏನಂದರೆ ಕಳ್ಕೊತಾ ಇದ್ದೀವಿ ಅಂತ ಕೂಡ ನಮಗೆ ಅರಿವಿಲ್ಲ. ಹಾಗಾಗಿನೇ ನಮ್ಮ ಈ ಹುಡುಕಾಟದ ಪಯಣ. ಜೊತೆಯಾದ ವಿಶ್ವನಾಥ್ ಬೆಟ್ಲಕ್ಕಿ, ಗುರು ಕೋಟ ಅವರಿಗೆ ಮತ್ತೊಮ್ಮೆ ನಮ್ಮ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಸ್ವಾರಸ್ಯಕರ ವಿಷಯಗಳು ತಿಳ್ಕೊಳ್ಳೋದಿದೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆ ಇರಿ. ಹಾಗೂ ನಿಮ್ಮ ಪ್ರದೇಶದಲ್ಲೂ ಇಂಥ ಜೀವ ಕಳ್ಕೊತಿರೋ ವಿಷಯಗಳಿದ್ದರೆ ಬನ್ನಿ, ಜೊತೆ ಸೇರಿ ಮುಂದಿನ ಪೀಳಿಗೆಗೆ ತೋರಿಸೋ ಪ್ರಯತ್ನ ಮಾಡೋಣ. ಮತ್ತೆ ಸಿಗೋಣ ಅಂತ.